ಎಲ್ರಿಗೂ ನಮಸ್ಕಾರ. ನನ್ನ ಹೊಸ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವಿಷಯ ಏನಪ್ಪ ಅಂತಂದರೆ, ದುಬೈ ವಿಸಿಟಿಂಗ್ ವೀಸಾದಲ್ಲಿ ಬರೋರಿಗೆ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ. ಇಲ್ಲಿ ಮಾಹಿತಿ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈಗ ವಿಸಿಟಿಂಗ್ ವೀಸಾದಲ್ಲಿ ಏನಪ್ಪ ಅಪ್ಡೇಟ್ ಅಂತಂದರೆ, ಮೊದಲೆಲ್ಲ 90 ಡೇಸ್ಗೆಲ್ಲ ವೀಸಾ ಸಿಗ್ತಾಯಿತ್ತು. ಅದನ್ನು ಇವಾಗ 60 ದಿವಸಕ್ಕೆ ಮಾಡಿದ್ದಾರೆ, ಅಂದರೆ 60 ಡೇಸ್ಗೆ ಮಾಡಿದ್ದಾರೆ. ಆಮೇಲೆ ನೀವು ಅಲ್ಲಿಂದ ಭಾರತದಿಂದ ದುಬೈಗೆ ನೀವು ಟಿಕೆಟ್ ಬುಕ್ ಮಾಡಬೇಕಾದ್ರೆ ಏರ್ ಟಿಕೆಟು, ನೀವು ರಿಟರ್ನ್ ಟಿಕೆಟ್ ಕೂಡ ತೋರಿಸ್ಬೇಕು ಇಲ್ಲಿ ಇವಾಗ. ಓಕೆ, ರಿಟರ್ನ್ ಟಿಕೆಟ್ ಕೂಡ ತೋರಿಸ್ಬೇಕು. ಆಮೇಲೆ ನೀವು ಇಲ್ಲಿ ಬರಬೇಕಾದ್ರೆ ಹೋಟೆಲ್ಸ್ ಏನು ಬುಕ್ ಮಾಡಿರ್ತೀರಲ್ಲ, ಹೋಟೆಲ್ ಬುಕ್ಕಿಂಗ್ ಕೂಡ ನಿಮ್ಮ ಹತ್ರ ಅದು ಕನ್ಫರ್ಮೇಷನ್ ಇರಬೇಕು. ಇಲ್ಲಪ್ಪ, ನನ್ನ ಹತ್ರ ಹೋಟೆಲ್ ಬುಕ್ಕಿಂಗ್ಸ್ ಇಲ್ಲ, ನನ್ನ ಫ್ರೆಂಡ್ಸ್ ಇದ್ದಾರೆ, ನನ್ನ ರಿಲೇಟಿವ್ಸ್ ಇದ್ದಾರೆ ಅಂತ ಏನಾದರೂ ಇದ್ದರೆ, ಅವರಿರೋ ಮನೆ ಅಥವಾ ಅಪಾರ್ಟ್ಮೆಂಟ್ ಟೆನೆನ್ಸಿ ಕಾಂಟ್ರಾಕ್ಟ್ ಇರುತ್ತಲ್ಲ, ರೆಂಟಲ್ ಅಗ್ರಿಮೆಂಟು, ಅದು ಕೂಡ ನಿಮ್ಮ ಜೊತೆ ಇರಬೇಕು. ಆಮೇಲೆ ಅವ್ರದ್ದು ಎಮಿರೇಟ್ಸ್ ID copy ಕೂಡ ನಿಮ್ಮ ಜೊತೆ ಇರಬೇಕು. ಅಂದರೆ ಜೆರಾಕ್ಸ್ ಕಾಪಿ ಇದ್ದರೆ ಕೂಡ ನಡೆಯುತ್ತೆ ಅದು. ಆಮೇಲೆ ಇನ್ನೊಂದೇನೆಂದರೆ, ನೀವು ನಿಮ್ಮ ಕೈಯಲ್ಲಿ ಹ್ಯಾಂಡ್ ಕ್ಯಾಶ್ 3000 ದಿರಮ್, 3000 ದಿರಮ್ ನಿಮ್ಮ ಕೈಯಲ್ಲಿ ಹ್ಯಾಂಡ್ ಕ್ಯಾಶ್ ಇರಬೇಕು. ಇಲ್ಲಪ್ಪ ಅಂತಂದರೆ ನಿಮ್ಮ ಹತ್ರ ಇಂಟರ್ನ್ಯಾಷನಲ್ ಯೂಸರ್ ಕ್ರೆಡಿಟ್ ಕಾರ್ಡ್ ಇರಬೇಕು. ಇಂಟರ್ನ್ಯಾಷನಲ್ ಯೂಸರ್ ಕ್ರೆಡಿಟ್ ಕಾರ್ಡ್ ಇರಬೇಕು. 3000 ದಿರಮ್ ಅಂತಂದರೆ ಆಲ್ಮೋಸ್ಟ್ ಅಲ್ಲಿ 68-70 ಸಾವಿರ ರೂಪಾಯಿ ಆಗುತ್ತೆ. ಅಷ್ಟು ಮಾತ್ರ ನಿಮ್ಮ ಕೈಯಲ್ಲಿ. ನೀವು ದುಬೈಗೆ ಬರ್ತಾಯಿದ್ರೆ ಪಾಸ್ಪೋರ್ಟ್ ಕಾಪಿ, ವೀಸಾ, ಆಮೇಲೆ ರಿಟರ್ನ್ ಟಿಕೆಟು, ಆಮೇಲೆ ಹೋಟೆಲ್ ಬುಕ್ಕಿಂಗ್ ಕನ್ಫರ್ಮೇಷನು ಅಥವಾ ಟೆನೆನ್ಸಿ ಕಾಂಟ್ರಾಕ್ಟು, ಮತ್ತು 3000 ದಿರಮು. ಓಕೆ, ಇದನ್ನೆಲ್ಲ ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ನ ಕ್ಯಾರಿ ಮಾಡ್ಕೊಂಡು ಬನ್ನಿ, ಇಲ್ಲಾಂದರೆ ತೊಂದರೆ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ನಮಸ್ಕಾರ.